ಬೆಸ್ಕಾಂ ಅಧಿಕಾರಿಗಳು ಸಮರ್ಪಕ ವಿದ್ಯುತ್ ನೀಡದ ಹಿನ್ನೆಲೆ ಅಡಿಕೆ ಮತ್ತು ತೆಂಗು ತೋಟಗಳು ಸೇರಿದಂತೆ ಅನೇಕ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ ಎಂದು ಗುಬ್ಬಿ ತಾಲೂಕಿನ ಕಡಬ ಬೆಸ್ಕಾಂ ಕಚೇರಿಯ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಬೆಸ್ಕಾಂನಿಂದ ಸರಿಯಾಗಿ ವಿದ್ಯುತ್ ಪೂರೈಕೆ ಮಾಡದ ಕಾರಣ ಬೆಳೆಗಳು ಒಣಗುತ್ತಿವೆ. ಇದಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಎಂದು ಕಿಡಿಕಾರಿದ್ರು. ಇದೇ ವೇಳೆ ಬೆಸ್ಕಾಂ ಶಾಖಾ ಅಧಿಕಾರಿ ನವೀನ್ ಮಾತನಾಡಿ, ಪೆದನಹಳ್ಳಿ ಫೀಡರ್ನಿಂದ ಹೊರಹಸಂದ್ರ ಕುಣ್ಣಘಟ್ಟ ಗ್ರಾಮದ ರೈತರಿಗೆ ಪ್ರತಿದಿನ ಏಳು ಗಂಟೆ ವಿದ್ಯುತ್ ಕೊಡಬೇಕೆಂದು ಬೇಡಿಕೆ ಇಟ್ಟಿದ್ದಾರೆ. ನಾನು ಸಹ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆಯನ್ನು ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದರು.
ವರಾಸಂದ್ರ ನಮ್ದು ವರಾಸಂದ್ರ ಕುಣಘಟ್ಟ ಗ್ರಾಮದವರೆಲ್ಲ ಬಂದಿದ್ದೀವಿ. ಒಂದು ಇನ್ನೂರು ಜನ ಇದೀವಿ ಇಲ್ಲಿ. ನಮ್ಗೇನಿಲ್ಲ ಅಂದ್ರೆ ಕರೆಂಟ್ ಕೊಡ್ ಸರಿಯಾಗಿ ಕೊಡ್ತಾ ಇಲ್ಲ ಕೇಳಿದೀವಿ. ಆ ಎಮ್ ಎಸ್ ಎಸ್ ಸ್ಟೇಷನ್ ಹಾಕ್ಬೇಕಾದ್ರೆ ನಾವು ಜಾಗ ಕೊಟ್ಟು ಚಂದ ಎತ್ತಿ ನಾವು ಮಾಡಿದೀವಿ. ಕುರುಬ್ರಳ್ಳಿನೋ ಇನ್ನೊಂದು ಊರಿಗೆ ಎಳ್ಕೊಂಡೋಗಿ ಅವ್ರಿಗೆ ಮೂರು ಅವರ್ ಕೊಡ್ತಾವ್ರೆ, ಮೂರು ಅವರ್ ಮೂರು ಅವರು ನಮ್ಗೆ ಒಂದೂವರೆ ಗಂಟೆ ಕೊಡ್ತಾವ್ರೆ. ಇದ್ಯಾಕೆ ಅನ್ಯಾಯ? ನಮಗೆ ಕೊಡಿ ಕರೆಕ್ಟಾಗಿ, ಏನು ಸರ್ಕಾರದ ಆದೇಶ ಐತೋ ಅದರಂತೆ ಕೊಡಿ ಹೋಗ್ಲಿ ನಮಗೆ ಅಂತ ನಾವು ಕೇಳ್ತಾ ಇದ್ವಿ.
ಅವರೊಬ್ರು ಮಾತಾಡ್ಬೇಕು.
ಅದಕ್ಕೆ ಅವ್ರು ಆಗಲ್ಲ ಅಂತ ಅವ್ರು ಯಾರೋ ಸ್ಟೇಷನ್ ಇನ್ಚಾರ್ಜ್ ಇರೋ ಈ ಅವರು ಏನೋ ಆಗಲ್ಲ, ಇಲ್ಲಿ ಎಡಬಲ್ಲೆ ಅವರು ಬರೋಕ್ಕಾಗಲ್ಲ ಅಂತಾರೆ. ಇದಕ್ಕೆ ಎಂ ಟಿ ಕೃಷ್ಣಪ್ಪ ಅವರು ಮಾತಾಡಿದ್ದಾರೆ, ಅವ್ರ ಹತ್ರ ಫೋನ್ ಮಾಡಿ ವಾಸಣ್ಣ ಅವರು ಏನೋ ಹೇಳಿದ್ರಂತೆ. ಹಾಗಾಗಿ ನಾವು ಅವ್ರನ್ನ ಇದು ಮಾಡ್ತೀವಿ, ಈಗ ಬೀಗ ಹಾಕಿಸ್ತೀವಿ ಸ್ವಾಮಿ, ಆಗಲ್ಲ ಅಂತ.
ವರಾಸಂದ್ರದ ಗ್ರಾಮದ ರೈತರುಗಳು ನಮ್ಮ ಶಾಖಾ ಕಚೇರಿಗೆ ಬಂದು ಪ್ರತಿಭಟನೆ ಯಾಕೆ ಮಾಡ್ತಿದ್ದಾರೆ ಅಂದರೆ, ಅವ್ರದ್ದು ಓವರ್ಲೋಡಿಂದ ಲೈನ್ ಟ್ರಿಪ್ ಆಗ್ತಿದೆ. ಅವ್ರಿಗೆ ವೈ ಆಪ್ರೇಷನ್ ಮಾಡಿ ಕರೆಂಟ್ ಕೊಡ್ತಾ ಇದ್ದೀವಿ. ಅಂದರೆ ಬೆಳಗ್ಗೆ ಟೈಮು ಎರಡು ಗಂಟೆ, ಒಂದು ನೈಟು ಮೂರು ಅವರ್ ಇರೋದಿಲ್ಲ, ಒಂದು ನೈಟ್ ಮಾತ್ರ ಕೊಡ್ತಾ ಇದ್ದೀವಿ. ಅವ್ರಿಗೆ ಎರಡು ದಿವಸದಿಂದ ಟೋಟಲ್ಲು ಎಂಟು ಅವರ್ ಸಪ್ಲೈ ಸಿಗ್ತಿದೆ ಅಷ್ಟೇ.
ಇಲ್ಲ ಸ್ವಾಮಿ, ಒಂದಿನ ನ್ಯೂ ಫೀಡ್ರು
ಈಗ ಪೆದ್ನಹಳ್ಳಿ ನ್ಯೂ ಫೀಡ್ರಲ್ಲಿ ವೈ ಆಪರೇಷನ್ ಮಾಡಿ ವರಾಸಂದ್ರಕ್ಕೆ ಒಂದು ಕಡೆ ಮತ್ತು ಕುಣಘಟ್ಟ ಗ್ರಾಮಕ್ಕೆ ಒಂದು ಕಡೆ ಕೊಡ್ತಾ ಇದೀವಿ ಕರೆಂಟು. ಅವ್ರಿಗೆ ಒಂದು ನೈಟು ಇರೋದಿಲ್ಲ, ಒಂದು ನೈಟು ದಿನ ಬಿಟ್ಟು ದಿನ ಕೊಡ್ತಾ ಇರೋದ್ರಿಂದ ಅವ್ರಿಗೆ ತೋಟಗಳೆಲ್ಲ ಒಣಗ್ತಾ ಇದೆ.
ಎಷ್ಟು ಅವರ್ ಕೊಡ್ತೀವಿ ಹೇಳಿ ಸರ್?
ನೈಟು ಟೈಮಲ್ಲಿ ಒಂದು ದಿನ ನೈಟು ತ್ರೀ ಅವರ್ಸ್ ಇರುತ್ತೆ. ಈಗ ಎರಡು ಅವರ್ ಕೊಡಿ, ಎರಡು ಅವರ್ ಕೊಟ್ಟಿದ್ದೀವಿ. ಅದಕ್ಕೆ ರೈತರು ಭಯ ಬೇಡಿಕೆ ಏನು ಅಂದರೆ, ಬೆಳಗ್ಗೆ ಹೊತ್ತು ಮೂರು ಅವರ್ ಸಪ್ಲೈ ಕೊಡಿ, ನೈಟು ಮೂರು ಅವರ್ ಕೊಡ್ತಿರೋದನ್ನ ಒನ್ ಅವರ್ ಹೆಚ್ಚಿಗೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಅದು ನಮ್ಮ ಹಿರಿಯ ಅಧಿಕಾರಿಗಳಿಗೂ ಗಮನಕ್ಕೆ ತಂದು ನಾನೀಗ ನಾನೇನು ಸ್ಟೇಷನ್ ಉಪಸ್ಥಾವರದ ಎ ಡಬ್ಲ್ಯೂ ಆದಂಥ ಶಿವಮೂರ್ತಿ ಅವ್ರಿಗೂ ಸಹ ಮನವರಿಕೆ ಮಾಡಿ, ಈ ಥರ ಗ್ರಾಮಸ್ಥರಿಗೆ ಗ್ರಾ ರೈತರುಗಳಿಗೆ ತುಂಬ ತೊಂದರೆ ಆಗೋದ್ರಿಂದ ಮೂರು ಅವರ್ ಡೇ ಟೈಮಲ್ಲಿ ನೈಟು ನಾಲ್ಕು ಅವರು ಕೊಡೋ ವ್ಯವಸ್ಥೆನ ಮಾಡಲಿಕ್ಕೆ ಈಗ ರೆಡಿ ಮಾಡ್ಕೊತಾ ಇದ್ದೀವಿ. ಈಗ ರೈತರುಗಳಿಗೆ ಈ ಥರ ಮಾಡೋಣ ಅಂತೇಳಿ, ಅನುಕೂಲ ಮಾಡಿಕೊಡೋಣ ಅಂತೇಳಿ ಅವ್ರ ಸ್ಟೇಷನ್ ನಮ್ಮ ಹಿರಿಯ ಅಧಿಕಾರಿಗಳು ತಿಳಿಸಿದ್ದೀನಿ ಸರ್.